ಹೌದು, ನಮ್ಮ ವಾದ ಮುನಿ ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು ಅಷ್ಟೇ, ಅವ್ರ ಕುಟುಂಬಕ್ಕೆ ಕೊಡಬಾರ್ದು. ಅವರಿಂದ ನಾವು ಜಾಸ್ತಿ ಅನುಭವಿಸಿದ್ದೀವಿ, ಈಗಲೂ ಅನುಭವಿಸ್ತಾ ಇದ್ದೀವಿ ಅವರಿಂದ.
ಏನ್ ಏನಾಗಿದೆ ಸರ್?
ಇಲ್ಲ, ಅದಾಗಿರೋದು ಎಲ್ಲರಿಗೂ ಗೊತ್ತಿದೆ, ಮುಂಚೆ ಹತ್ತು ವರ್ಷಗಳಿಂದ ಗೊತ್ತಿದೆ. ಆಮೇಲೆ ಹೇಳ್ತೀವಿ, ಆಮೇಲೆ ಮಾ ಆಮೇಲೆ ಬ ನಮಗೆ ಟೈಮು ಯು ಟಿ ಖಾದರ್ ಸಾಹೇಬರು ಮಂಗಳೂರಲ್ಲಿದ್ದಾರಂತೆ, ಮಂಗಳೂರಲ್ಲಿದ್ದಾರೆ. ಅವ್ರು ಇನ್ನೂ ಟೈಮ್ ಕೊಟ್ಟಿಲ್ಲ, ಮಂಗಳೂರು ಇದ್ದಾರೆ, ಅವರೇ ಬರ್ತೀನಿ ಅಂತ ಹೇಳಿದೆ.
ಸರ್, ಈಗ ತಮ್ಮ ಡಿಮ್ಯಾಂಡ್ ಏನು ಸರ್?
ಇಲ್ಲ, ನಾವು ಸ್ಪೀಕರ್ ಆಫೀಸ್ ಒಳಗಡೆ ಹೋಗಿ ಫಾರ್ಮೆಟ್ ತೊಗೊಂಡು ಆಚೆ ಬಂದು ನಿಮಗೆ ಮಾತಾಡ್ತೀವಿ ದಯವಿಟ್ಟು.
ಅಲ್ಲ ಅಲ್ಲ ಸರ್, ಈಗ ಕೋಲಾರದ ವಿಚಾರವಾಗಿ ತಮ್ಮ ನಿಲುವೇನು ಸರ್?
ಇಲ್ಲ, ಕೋಲಾರ ವಿಚಾರವಾಗಿ ನಾವು ಕೇಳಿರುವಂಥದ್ದು ಎಸ್ ಸಿ ಕಮ್ಯುನಿಟಿ ರೈಟ್ಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ದೀವಿ ಅಷ್ಟೇ.
ಬಟ್ ಅದು ಮುನಿಯಪ್ಪ ಅವರು ಸಾಂಪ್ರದಾಯಿಕವಾಗಿ ಲೆಫ್ಟಿಗೆ ಕೊಡ್ತಾ ಇದ್ದಾರೆ, ಈ ಬಾರಿನೂ ಲೆಫ್ಟಿಗೆ ಕೊಡ್ತಾ ಇದ್ದಾರೆ.
ಕೊಳ್ಳಿ, ಇನ್ನೂ ಒಂದು ಜಾಗದಲ್ಲಿ ಕೊಳ್ಳಿ, ಅವ್ರಿಗೆ ಕೊಡಬೇಕಾ?
ಲೋಗ ಡೌನ್ ಮಾಡಿ, ಎಲ್ಲ
ಈ ದೇಶದಲ್ಲಿ ಯಾರು ಲೆಫ್ಟ್ ಇಲ್ವಾ? ಈ ರಾಜ್ಯದಲ್ಲಿ ಯಾರು ಲೆಫ್ಟ್ ಅವ್ರು ಇಲ್ವಾ? ಬೇರೆ ಯಾರು ನಾಯಕರ ರಾಜ್ಯದವ್ರು ಇಲ್ಲ, ರಾಜ್ಯದಲ್ಲಿ ಇಲ್ವಾ ಲೆಫ್ಟ್ ಅವರು?
ಬಟ್ ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು.
ಹೌದು, ನಮ್ಮ ವಾದ ಮುನಿ ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು ಅಷ್ಟೇ, ಅವ್ರ ಕುಟುಂಬಕ್ಕೆ ಕೊಡಬಾರ್ದು. ಅವರಿಂದ ನಾವು ಜಾಸ್ತಿ ಅನುಭವಿಸಿದ್ದೀವಿ, ಈಗಲೂ ಅನುಭವಿಸ್ತಾ ಇದ್ದೀವಿ ಅವರಿಂದ.
ಏನ್ ಏನಾಗಿದೆ ಸರ್?
ಇಲ್ಲ, ಅದಾಗಿರೋದು ಎಲ್ಲರಿಗೂ ಗೊತ್ತಿದೆ, ಮುಂಚೆ ಹತ್ತು ವರ್ಷಗಳಿಂದ ಗೊತ್ತಿದೆ. ಆಮೇಲೆ ಹೇಳ್ತೀವಿ, ಆಮೇಲೆ ಮಾ ಆಮೇಲೆ ಬ
ಡಿ ಕೆ she ಅವ್ರೇನೋ ಮಾತನಾಡಿದ್ರು ಮೂವತ್ ಕಾಲಲ್ಲಿ ಅಂತ ಅಂದ್ರು, ಹೌದಾ ಸರ್?
ಹೌದು, ಖಂಡಿತ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ, ನಮ್ಗೆ ಮಾತಾಡಿದ್ದಾರೆ. ನೀವು ಮಾಡ್ತಾ ಇರೋ ನಿರ್ಧಾರ ತಪ್ಪು ಅಂತ ಹೇಳಿದ್ದಾರೆ. ಕೆಲವರು ಸ್ವಲ್ಪ ಬೇರೆ ಥರನೂ ಮಾತಾಡಿದ್ದಾರೆ. ನಾವೇನು ರಾಜಕೀಯದಿಂದ ಏನು ಜೀವನ ಇಲ್ಲ, ರಾಜಕೀಯದಿಂದ ಏನು ಜೀವನ ಇಲ್ಲ, ರಾಜಕೀಯದಿಂದ ತಿನ್ನೋದಂಥದ್ದೇನೂ ಇಲ್ಲ.
ಸರ್, ಈ ಕಡೆ ಈ ಕಡೆ ನೋಡಿ ಸರ್.
ಯಾರು ಏನು ಮಾತಾಡೋದು ಏನೇ ಮಾಡೋದು ನಮ್ಮ ನಿರ್ಧಾರದಲ್ಲಿ ನಾವು ಇರ್ತೀವಿ.
ದುಡುಕ್ಬೇಡಿ ಅಂತ ಹೇಳಿದ್ದಾರೆ ಅಂತ.
ಹೌದು, ಅವ್ರು ದುಡುಕ್ಬೇಡಿ ಅಂತ ಹೇಳಿದ್ದಾರೆ, ನಿಜ ದುಡುಕ್ಬೇಡಿ ಅಂತ ಹೇಳಿದ್ದಾರೆ. ನೀವು ಹಿಂಗೆ ಮಾಡಬೇಡ್ರಪ್ಪ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ.